Welcome back to Manikanta vlogs. ಇವತ್ತು ನಾವು ಇಲ್ಲಿ ಹೊಂಟೇವಿ ಅಂತ ಬಂದ್ರೆ, ಇವತ್ತು ನಾವು ಹುಬ್ಳಿಯಿಂದ ಬಾಗಲಕೋಟೆ ಹೊಂಟೇವ್ರಿ. ಇದು ಟ್ರೈನ್ ಜರ್ನಿ ನೋಡ್ತಿರ್ಬೋದು ನೀವು. ಹುಬ್ಳಿ ರೈಲ್ವೆ ಸ್ಟೇಷನ್ ಇದು. ಇದು ನಿಮಗೆ ಏನಿಲ್ಲ, ಈಗ ಜಸ್ಟ್ ಊಟ ಮಾಡ್ಕೊಂಡ್ ಬಂದ್ವಿ. ಈಗ ಹೋಗೊಂಬರ್ರಿ, ಒಳಗೆ ಹೋಗಿ ಸಿಗ್ತೀನಿ. ನೋಡ್ತಿರ್ಬೋದು ನಾವು ಈಗ <clears throat> ticket ತೊಗೊಂಬಂದ್ವಿ. ಹುಬ್ಬಳ್ಳಿ ಟು ಬಾಗಲಕೋಟೆ ಅರವತ್ತೈದು ರೂಪಾಯಿ. ಇದು ಬಂದ್ಬಿಟ್ಟು ಜನರಲ್ ರೀ. ಈಗ ಏನಿಲ್ಲ, ಹೋಗೋದು, ಟಿಕೆಟ್ ತೊಗೊಂಡು ಇದೆ ಟ್ರೈನ್. ನೋಡ್ಬೋದು ನೀವು, ಇನ್ನೂ ಡೋರ್ಸು ಓಪನ್ ಆಗಿಲ್ಲ, ಇನ್ನೂ ಇಂಜನ್ ಜಾಯಿಂಟ್ ಆಗಿಲ್ಲ. ಟೈಮ್ ಬಂದ್ಬಿಟ್ಟು ಈಗ ಮೂರು ಹತ್ತಾಗೈತಿ. ಇನ್ನೂ ಎಷ್ಟೊತ್ತಿಗೆ ಆಕೈತಿ ಗೊತ್ತಿಲ್ಲ. ಅನ್ಸಿದ ಮಟ್ಟಿಗೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಇಂಜನ್ ಜಾಯಿಂಟ್ ಆಗ್ಬೋದು. ಕುಂದರ್ಸುವಾಗ ನಿಮ್ಗೆ ತೋರಿಸ್ತೀನಿ. ನೋಡ್ತಿರ್ಬೋದು ನೀವು, ಇಂಜನ್ ಕುಂದರ್ಸ್ಯಾರ. ಅಷ್ಟು ವಾಯ್ಸ್ ಕ್ಲಿಯರಿಟಿ ಬರೋಲ್ತು. ಇಂಜನ್ ಅಂತ ಕುಂದ್ರಸ್ಯಾರ, ಈಗ ವಾಯ್ಸ್ ಅಷ್ಟು ಇಲ್ಲ, ಸೌಂಡ್ ಈಗ ಕಮ್ಮಿ ಆಯ್ತು. ಇಂಜನ್ ನೋಡ್ಬೋದು ನೀವು, ಕುಂದರ್ಸ್ಯಾರ. ಈಗ ಏನಿಲ್ಲ, ಇನ್ನೂ ಅಲ್ಲಿ ಹೋಗಿ ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸಿಗೆ ಹಚ್ತಾರ. ಅಲ್ಲಿ ಹಚ್ಚೋಣ, ಅಲ್ಲಿ ಹೋಗಿ ಹತ್ತೊಂಬರಿ. ನೋಡ್ಬೋದು ನೀವು, ಫೋರ್ ಫಾರ್ಟಿ ಫೈವ್ ಏನೋ ಇದು ಐತ್ರಿ, ಡಿಪಾರ್ಚರ್ ಐತಿ. ಈಗ ಇಂಜನ್ ಕುಂದ್ರಸ್ಯಾರ. ಫೋರ್ ಫಾರ್ಟಿ ಫೈವ್ಗೆ ಡಿಪಾರ್ಚರ್ ಐತಿ. ಅಲ್ಲಿ ಸಿಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಕಾಣ್ತಿರ್ಬೋದು ನಿಮ್ಗೆ, ಅಲ್ಲಿ ಹೋಗಿ ಹಚ್ತಾರ. ಡಿಪಾರ್ಚರ್ ಆಗೋ ಮುಂಜಾನೆ ನಿಮ್ಗೆ ತೋರಿಸ್ತೀನಿ. ನೋಡ್ತಿರ್ಬೋದ್ರಿ ನೀವು, ಏಳನೇ ಪ್ಲಾಟ್ಫಾರ್ಮ್ ತಂದು ಹಚ್ಚಾರ ಟ್ರೈನ್. ಈಗ ಏಳನೇ ಪ್ಲಾಟ್ಫಾರ್ಮ್ ತಂದು ಹಚ್ಚಾರ. ಇನ್ನೇನು ಒಳಗೆ ಹೋಗಿದ್ದೀನಿ ರೀ, ಒಳಗೆ ನಿಮಗೆ ಲೈಟ್ ಗೀಟ್ ಎಲ್ಲ ಹಾಕಿಂದ ತೋರಿಸ್ತೀವಿ. ಒಳಗೆ ಹೋಗಮ್ಮ. ನೋಡ್ರಿ, ಇನ್ನೂ ಲೈಟ್ಸ್ ಆಗಿಲ್ಲ. ಹಾಂ, ನೋಡ್ತಿರ್ಬೋದು, ನೀರು ಬರ್ತಾವು, ಕ್ಲೀನ್ ಐತಿ. ಈಗ ಹಾಕ್ಯಾರ. ನೋಡ್ತಿರ್ಬೋದು, ಎಲ್ಲ ಕಡೆ ಕರೆಂಟ್ ಆನ್ ಆಗ್ಯಾವು. ಈಗ ಬಾತ್ರೂಮ್ ನೋಡ್ಕೊಂಬರೋಣ ಬರ್ರಿ, ಬಾತ್ರೂಮ್ ಕ್ಲೀನ್ ಐತೆ ಇಲ್ಲ ಅಂತಂದು ಐತಿ. ಎಲ್ಲ ಮಿರರ್ ಕ್ಲೀನ್ ಐತಿ, ನೋಡ್ತಿರ್ಬೋದು ನೀವು. ನೀರು ಬರೋಲ್ಲ, ನೀರಿಲ್ಲ. ಇಲ್ಲೆಲ್ಲ ನೋಡ್ತಿರ್ಬೋದು, ಲೈಟ್ ಗೀಟ್ ಎಲ್ಲ ಅದಾವು. ಕ್ಲೀನ್ ಐತ್ರಿ, ಒಂದು ಮಟ್ಟಿಗೆ ಕ್ಲೀನ್ ಐತಿ. ಇದು ಕ್ಲೀನ್ ಐತಿ. ಇಲ್ಲಿ ನೋಡ್ರಿ, ಯಾರೋ ನೀರು ಆನ್ ಇಟ್ಟೋಗ್ಯಾರ, ನೀರು ಕಂಟಿನ್ಯೂ ಹಂಗೆ ಐತ್ರಿ. ಇದು ಎಲ್ಲ ಕ್ಲೀನ್ ಐತಿ. ಈ ಕಡೆ ನೀರು ಇಲ್ಲ, ಈ ಕಡೆ ಇಲ್ಲ, ಬರೋದು ಹೋಗೋದು ಮಾಡ್ತಾವ. ಡಸ್ಟ್ಬಿನ್ ಐತಿ. ಈಗ ಡಿಪಾರ್ಚರ್ ಆಗೋ ಮುಂದೆ ನಿಮ್ಗೆ ತೋರಿಸ್ತೀವಿ. ಸಿಗ್ತೇನೆ ಬರ್ರಿ ಡಿಪಾರ್ಚರ್ ಆಗೋ ಡಿಪಾರ್ಚರ್ ಆಗತ್ತದ್ರಿ. ನೋಡ್ತಿರ್ಬೋದು, ಹುಬ್ಳಿಯಿಂದ ಹುಬ್ಳಿಯಿಂದ ಡಿಪಾರ್ಚರ್ ಆಗತ್ತದ ಗಾಡಿ. ನೆಕ್ಸ್ಟ್ ಸ್ಟಾಪ್ ಬಂದು ಗದಗ ರೀ. ಡಿಪಾರ್ಚರ್ ಮುಗಿಸಿ ನೆಕ್ಸ್ಟ್ ಸ್ಟಾಪ್ ಗದಗ, ಅದರ ನೆಕ್ಸ್ಟ್ ಸ್ಟಾಪ್ ಮಲ್ಲಾಪುರ ರೀ. ನಿಮ್ಗೆ ಗದಗದಾಗ ಸಿಗ್ತೇನೆ, ಡಿಪಾರ್ಚರ್ ತೋರಿಸ್ತೇನೆ ಬರ್ರಿ.
ನೋಡ್ರಿ, Shri Siddharudha Swamiji Hubballi junction just departure ಅದಿ. ಇಲ್ಲೊಂದು ಲೋಕಲ್ ನಿಂತೈತಿ. ಬರ್ರಿ, ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ಗದಗ ಸ್ಟಾಪ್. ಈಗ ನಮ್ಮ ಟ್ರೈನ್ ಐತಿ ಇಲ್ಲಿ. ಎಲ್ಲಪ್ಪ ಅಂದ್ರೆ ಗದಗ ರೈಲ್ವೆ ಸ್ಟೇಷನ್ ಬಂದೇವಿ. ಸ್ಟಾಪ್ ಐತಿ ಇಲ್ಲಿ. ಯಾಕಪ್ಪ ಅಂತಂದ್ರ ಹುಬ್ಳಿಯಿಂದ ಬಾಗಲಕೋಟೆ ಹೋಗೋ ಟ್ರೈನ್ ಇಲ್ಲಿ ಇಲ್ಲಿಂದ ಬಂದು ಇಂಜಿನ್ ಚೇಂಜ್ ಆಗ್ತಾವ. ಬಿಜಾಪುರ ಸೈಡ್ ಎಲ್ಲ ಹೋಗೋ ಟ್ರೈನ್ಗಳೆಲ್ಲ ಇಲ್ಲಿ ಇಂಜಿನ್ ಚೇಂಜ್ ಆಕಾವ್ರಿ. ಇಲ್ಲಿ ನೋಡ್ರಿ ಗದಗ ಸ್ಟೇಷನ್. ಈಗ ಏನಿಲ್ಲ, ಇಲ್ಲಿ ಗದಗ ಸ್ಟೇಷನ್ ಇಂದ ಒಂದ್ ಸ್ವಲ್ಪ ಮೂವತ್ತು ನಿಮಿಷ ಆದ್ಮ್ಯಾಗ ಡಿಪಾರ್ಚರ್ ಆಕತಿ. ಡಿಪಾರ್ಚರ್ ಡಿಪಾರ್ಚರ್ ತೋರಿಸ್ತೀನಿ. ಈಗ ಒಂದ್ ಸ್ವಲ್ಪ ಏನಾರ ತಿಂದು ಸಿಗ್ತೇನೆ ಬರ್ರಿ.
ಕೆಲವೇ ಕ್ಷಣದಲ್ಲಿ.
ಚೈನ್ ಎಳ್ದಾರ, ಟ್ರೈನ್ ನಿಂತ ಬಿಡತಿ. ಅವನವನ್ ಅಲ್ಲಿ ಹೊಂಟ್ರ ನೋಡೋರು. ಚೈನ್ ಎಳ್ದಿದ್ರಿ, ಒಳ್ಳೆ ಅಂತಿತ್ತು, ಒಳ್ಳೆ ಡಿಪಾರ್ಚರ್ ಆತ. ಗದಗಿಂದ ಡಿಪಾರ್ಚರ್ ಆತ ನೋಡ್ರಿ. ಗದಗ ನೆಕ್ಸ್ಟ್ ಸ್ಟಾಪ್ ಮಲ್ಲಾಪುರ. ಮಲ್ಲಾಪುರದಾಗ ಸಿಗ್ತೇನೆ ಬರ್ರಿ. ಜೊತೆಗೆ ಹಂಗ ಬರತೈತಿ. ಇದು ಹುಬ್ಳಿ ಹೋಗತ್ರಿ. ಇದು ಸಿಂಧನೂರು ಪ್ಯಾ ಹುಬ್ಳಿ ಪ್ಯಾಸೆಂಜರ್ ನೋಡ್ಬೋದು. ಇದು ಹುಬ್ಳಿ ಹೋಗತಿ, ನಾವು ಇದು ಆ ಕಡೆ ಹೋಗತಿ, ನಾವು ಬಾಗಲಕೋಟೆ ಸೈಡ್ ಹೋಗ್ತೀವಿ. ಇಲ್ಲಿ ಎದುರಿಗೆ ಒಂದು ಕ್ರಾಸಿಂಗ್ ಬರತೈತಿ ನೋಡ್ರಿ. ಇದು ಯಾವ್ದಪ್ಪ ಅಂತಂದ್ ನೋಡಿ ಹೇಳ್ತೇನೆ ಬರ್ರಿ. ಬೋರ್ಡ ಐತ್ರಿ ಅದು. ಈಗ ಬಂದೈತಿ ಮಲ್ಲಾಪುರ ಬಂದಿವ್ರಿ. ಈಗ ನಮ್ಮ ಟ್ರೈನ್ ಮಲ್ಲಾಪುರ ಬಂದೈತಿ, ರೀಚ್ ಆಗೈತಿ ಮಲ್ಲಾಪುರ. ನೋಡ್ರಿ ನೋಡ್ರಿ, ಎಷ್ಟು ಚಂದ ಐತಿ ವ್ಯೂ. ಇಲ್ಲೇನು ಭಾಳ ಹೊತ್ತ ಸ್ಟಾಪ್ ಇಲ್ಲ, ಒಂದೇ ನಿಮಿಷ ಡಿಪಾರ್ಚರ್ ಆಗೇ ಬಿಡ್ತಂಗ. ನೆಕ್ಸ್ಟ್ ಸ್ಟಾಪು ಹೊಳೆಆಲೂರು. ಹೊಳೆಆಲೂರು ಸಿಗ್ತದೆ.
ಈಗ ನಾವು ಬಾಗಲಕೋಟೆ, ಈಗ ನಮ್ಮ ಟ್ರೈನ್ ಬಂತು ಬಾಗಲಕೋಟೆ ನೋಡ್ಬೋದು. ನಮ್ಮ ಜರ್ನಿ ಇಲ್ಲಿಗೆ ಮುಗೀತು. ನಿಮ್ಗೆ ವಿಡಿಯೋ ಹೆಂಗೆ ಅನಿಸುತ್ತೆ ಅಂತಂದು ಚಲೋ ಅನಿಸಿರ್ಬೋದು. ಚಲೋ ಅನಿಸಿದ್ರೆ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಇಷ್ಟು ಹೇಳುತ್ತಾ ನಮ್ದು ವ್ಲಾಗ್ ಮುಗಿಸ್ತೀನಿ ರೀ.